ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ, ಮಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಒಲವ ಬಲವ ಪಡೆದ ಛಲದ ಚಂಡಿ ಕಣ, ಋಷಿಯ ಕಾಣ್ಬ ಕಣ್ಣಿಗೆ ಎಂಬ ಕವಿ ಕುವೆಂಪುರವರ ಈ ಮಾತುಗಳನ್ನು ಮೆಲುಕು ಹಾಕುತ್ತಾ ನನ್ನ ಇಂದಿನ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತೇನೆ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ ಈ ವಿಷಯದ ಕುರಿತಾಗಿ ನಮ್ಮ ಕರ್ನಾಟಕದ ಸಾಹಿತ್ಯ, ಸಂಸ್ಕೃತಿ, ಇತಿಹಾಸ, ಪರಂಪರೆಯ ಕುರಿತು ನಾನು ಇವತ್ತು ನನ್ನ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಪರಿಚಯಿಸುವುದಕ್ಕೆ ಪ್ರಯತ್ನಿಸ್ತೇನೆ. ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಕರುನಾಡು, ಕಮ್ಮಿತ್ತು ನಾಡು ಎಂಬ ಅರ್ಥದ ಪದಗಳು ಸೇರಿ ಕರ್ನಾಟಕ ಎಂದಾಗಿದೆ. ಕರುನಾಡು ಎಂದರೆ ಎತ್ತರದ ಭೂಮಿ ಎಂದು, ಕರಿಯ ಮಣ್ಣಿನ ನಾಡು ಎಂದು ಹೇಳುತ್ತಾರೆ. ಕಮ್ಮಿತ್ತು ನಾಡು ಎಂದರೆ ಕಂಪನ್ನುಳ್ಳ ನಾಡು, ಅಂದರೆ ಶ್ರೀಗಂಧದ ನಾಡು ಎಂದು ಕರ್ನಾಟಕ ಎಂದು ಭಾವಿಸುತ್ತಾರೆ. ಈ ನಾಡು ಭಾರತದಲ್ಲೇ ಉಜ್ವಲವಾದ ರಾಜಕೀಯ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿದೆ. ಈ ನಾಡಿಗೆ ಸುಮಾರು 2000 ವರ್ಷಗಳ ಇತಿಹಾಸವಿದೆ. ಈ ಹಿಂದೆ ಕರ್ನಾಟಕವನ್ನು ಅನೇಕ ರಾಜ ಮನೆತನಗಳು, ಸಂಸ್ಥಾನಗಳು ಆಳ್ವಿಕೆ ನಡೆಸಿವೆ. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿದ್ದ ಮೌರ್ಯರ ಅರಸ ಅಶೋಕನ ಆಳ್ವಿಕೆಗೆ ಕರ್ನಾಟಕದ ಬಹುಭಾಗ ಒಳಪಟ್ಟಿದ್ದರೂ ಸ್ವತಂತ್ರವಾಗಿ ಕರ್ನಾಟಕವನ್ನು ಆಳಿದ ಮೊದಲ ಕನ್ನಡಿಗ ದೊರೆಗಳು ಕದಂಬರು. ಇವರು ಕ್ರಿಸ್ತು ಶಕ 345ರಿಂದ 525ರವರೆಗೆ ಆಳ್ವಿಕೆ ನಡೆಸಿದರು. ಇವರ ನಂತರ ಕ್ರಮವಾಗಿ ಗಂಗರು, ಬಾದಾಮಿ ಚಾಳುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ಯಾದವರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದ ಅರಸರು, ಬಹುಮನಿ ಸುಲ್ತಾನರು, ಆದಿಲ್ ಶಾಹಿಗಳು, ಕೆಳದಿ ಅರಸರು, ಮೈಸೂರು ಅರಸರು ಈ ನಾಡನ್ನು ಆಳ್ವಿಕೆ ಮಾಡಿದ ಪ್ರಮುಖ ರಾಜಮನೆತನಗಳು. ಈ ರಾಜಮನೆತನಗಳು ಸಾಹಿತ್ಯ, ಕಲೆ, ಸಂಸ್ಕೃತಿ, ಜನಜೀವನದ ಬೆಳವಣಿಗೆಗೆ ಶ್ರೇಷ್ಠ ಮಟ್ಟದಲ್ಲಿ ಕೊಡುಗೆಯನ್ನು ನೀಡಿ ಈ ನಾಡನ್ನು ಶ್ರೀಮಂತಗೊಳಿಸಿವೆ. ಕರ್ನಾಟಕವನ್ನು ಹಿಂದೆ ಮೈಸೂರು ರಾಜ್ಯವೆಂದು ಕರೆಯುತ್ತಿದ್ದರು. 1973 ನವೆಂಬರ್ 1ರಂದು ಮೈಸೂರು ಎನ್ನುವ ಹೆಸರು ಕರ್ನಾಟಕ ಎಂದು ಬದಲಾಯಿತು. ಕರ್ನಾಟಕ ಇಂದು ಭಾರತ ದೇಶದ ರಾಜ್ಯಗಳಲ್ಲಿ ಒಂದಾಗಿದ್ದು ಪ್ರಜಾಪ್ರಭುತ್ವದ ಸಂವಿಧಾನಾತ್ಮಕ ಆಡಳಿತ ನಿರ್ವಹಣೆಯನ್ನು ಹೊಂದಿದೆ. ಇದರ ಭೂ ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್ ಆಗಿದೆ. ದೇಶದ ಒಟ್ಟು ವಿಸ್ತೀರ್ಣದ 5.83% ಇದ್ದು ಗಾತ್ರದಲ್ಲಿ 8ನೇ ಸ್ಥಾನವನ್ನು ಪಡೆದಿದೆ. ಉದ್ಯಾನ ನಗರಿ ಸಿಲಿಕಾನ್ ಸಿಟಿ ಬೆಂಗಳೂರು ಈ ರಾಜ್ಯದ ರಾಜಧಾನಿಯಾಗಿದ್ದು ವಿಧಾನಸೌಧ, ವಿಕಾಸಸೌಧಗಳು ಆಡಳಿತ ನಿರ್ವಹಣೆಯ ಕೇಂದ್ರಗಳಾಗಿವೆ.
ಇಲ್ಲಿಯ ಆಡಳಿತ ಹಾಗೂ ಪ್ರಾದೇಶಿಕ ಭಾಷೆ ಕನ್ನಡ. ಕನ್ನಡ ಭಾಷೆಗೆ ತುಂಬಾ ಪ್ರಾಚೀನವಾದ ಇತಿಹಾಸವಿದೆ. ಈ ಭಾಷೆಯ ಕೆಲವು ಪದಗಳು ವೇದಗಳಲ್ಲಿಯೂ ಕ್ರಿಸ್ತು ಶಕ 2ನೇ ಶತಮಾನದ ಗ್ರೀಕ್ ನಾಟಕಗಳಲ್ಲಿಯೂ ದೊರೆಯುತ್ತವೆ. ಆದರೆ ಕಲ್ಲಿನ ಮೇಲೆ ದೊರೆಯುವ ಮೊದಲ ಕನ್ನಡದ ಬರಹವೆಂದರೆ ಬೇಲೂರು ತಾಲೂಕಿನ ಹನುಮಿಡಿ ಅಂದ್ರೆ ಅಲ್ಮಿಡಿ ಎಂಬ ಗ್ರಾಮದ ಕ್ರಿಸ್ತು ಶಕ 450ರ ಕದಂಬರ ಶಾಸನ. ಇಂದು ಈ ಶಾಸನ ಹಲ್ಮಿಡಿ ಶಾಸನ ಎಂದೇ ಜನಪ್ರಿಯವಾಗಿದೆ. ಕನ್ನಡ ಭಾಷೆಯಲ್ಲಿ ರಚನೆಗೊಂಡಿರುವ ಸಾಹಿತ್ಯಕ್ಕೆ 1200 ವರ್ಷಗಳ ಇತಿಹಾಸವಿದೆ. ಆಧುನಿಕ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಸಮಾನವಾಗಿದೆ. ಅಂದ್ರೆ ಆಧುನಿಕ ಕನ್ನಡ ಸಾಹಿತ್ಯ ವಿಶ್ವ ಸಾಹಿತ್ಯಕ್ಕೆ ಸಮವಾಗಿದೆ. ರಾಷ್ಟ್ರ ಮಟ್ಟದಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ನೀಡುವ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು, ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡೆದ ಹೆಗ್ಗಳಿಕೆಗೆ ಕನ್ನಡ ಸಾಹಿತ್ಯ ಪಾತ್ರವಾಗಿದೆ. ಕರ್ನಾಟಕದಲ್ಲಿ ಅನೇಕ ನದಿಗಳು ಹುಟ್ಟಿ ಹರಿಯುತ್ತವೆ. ಅಲ್ಲದೆ ನೆರೆ ರಾಜ್ಯಗಳಲ್ಲಿ ಹುಟ್ಟಿ ಕರ್ನಾಟಕ ರಾಜ್ಯದ ಮೂಲಕ ಹಾದು ಹೋಗುವುದರೊಂದಿಗೆ ಜಲ ಸಂಪನ್ಮೂಲವು ರಾಜ್ಯದ ಜನತೆಗೆ ಕುಡಿಯುವ ನೀರು, ವ್ಯವಸಾಯ ಹಾಗೂ ವಿದ್ಯುತ್ ಒದಗಿಸುವಲ್ಲಿ ಸಹಕಾರಿಯಾಗಿವೆ. ಕಾವೇರಿ, ತುಂಗಭದ್ರಾ, ಮಲಪ್ರಭಾ, ಕಬಿನಿ, ಕೃಷ್ಣ, ಘಟಪ್ರಭಾ, ಭೀಮಾ, ಹೇಮಾವತಿ ನದಿಗಳು ಪ್ರಮುಖವಾಗಿವೆ. ರಾಜ್ಯವು ಸಸ್ಯವರ್ಗ ಮತ್ತು ಪ್ರಾಣಿವರ್ಗದ ಸಂಪದ್ಭರಿತ ಪರಂಪರೆಯನ್ನೂ ಪಡೆದಿದೆ. 5 ರಾಷ್ಟ್ರೀಯ ಉದ್ಯಾನವನಗಳನ್ನು, ಸುಮಾರು 20 ಅರಣ್ಯ ಧಾಮಗಳನ್ನು ಹೊಂದಿದ್ದು, ಪಶ್ಚಿಮ ಘಟ್ಟಗಳ ಬೆಟ್ಟಗಳ ಸಾಲುಗಳು ಸ್ವಾಭಾವಿಕ ಜೀವ ವಿಜ್ಞಾನದ ಪರಂಪರೆಯನ್ನು ಉಳಿಸಿಕೊಂಡಿರುವ ರಾಜ್ಯದ ಭಾಗವಾಗಿವೆ. ಕರ್ನಾಟಕದಲ್ಲಿ ಪ್ರಮುಖವಾಗಿರುವ ಪ್ರವಾಸಿ ತಾಣಗಳು ರಮಣೀಯ ದೃಶ್ಯಗಳಿಂದ, ವನದಾರತಿ ನಗರಗಳಿಂದ, ಅಲಂಕಾರಪ್ರಾಯವಾದ ದೇವಾಲಯಗಳಿಂದ, ಚಾರಿತ್ರಾತ್ಮಕ ಸ್ಮಾರಕಗಳಿಂದ ಕರ್ನಾಟಕ ಕಂಗೊಳಿಸಿದೆ. ಅವುಗಳಲ್ಲಿ ನಾನು ಕೆಲವನ್ನು ಪರಿಚಯಿಸುತ್ತೇನೆ. ಉತ್ತರ ಕನ್ನಡ ಸಿರಸಿ ತಾಲೂಕಿನ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವ ವರದಾ ನದಿಯ ದಂಡೆಯ ಮೇಲೆ ಇರುವ ಬನವಾಸಿ ಪುರಾಣ ಪ್ರಸಿದ್ಧವಾದ ಊರು. 4ನೇ ಶತಮಾನದಲ್ಲಿ ಕದಂಬ ರಾಜ್ಯ ಸ್ಥಾಪನೆಯಾದಾಗ ಬನವಾಸಿ ರಾಜಧಾನಿಯಾಗಿತ್ತು. ಇಲ್ಲಿನ ಮುಖ್ಯ ಆಕರ್ಷಣೆಗಳಲ್ಲಿ ಮಧುಕೇಶ್ವರ ದೇವಾಲಯ ಬಹಳ ಪ್ರಸಿದ್ಧವಾದದ್ದು. ಸಾಹಿತ್ಯ ಕ್ಷೇತ್ರದ ಆದಿಕವಿ ಪಂಪನಿಗೆ ಬನವಾಸಿ ಅತ್ಯಂತ ಪ್ರಿಯವಾದ ತಾಣ.
ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್ ಎಂದು ತನ್ನ ಕಾವ್ಯದಲ್ಲಿ ಬನವಾಸಿಯನ್ನು ಕೊಂಡಾಡಿದ್ದಾನೆ. ಬನವಾಸಿ ದೇವಾಲಯದ ಗರ್ಭಗುಡಿಯಲ್ಲಿರುವ ಲಿಂಗ ಮಧು ಅಂದ್ರೆ ಜೇನುವಿನ ಬಣ್ಣದ್ದಾಗಿದೆ. ಅದಕ್ಕೆ ಮಧುಕೇಶ್ವರ ಎಂಬ ಹೆಸರು ಬಂದಿದೆ. ಶಿಲ್ಪಕಲೆಯ ಅನೇಕ ವೈಶಿಷ್ಟ್ಯಗಳಿಂದ ಕೂಡಿರುವ ಈ ದೇವಾಲಯದಲ್ಲಿ ಬೃಹದಾಕಾರದ ಮಹಾನಂದಿ, ಸಿಂಹಾಸನ ಮತ್ತು ಕಲ್ಲಿನ ಮಂಚ ಹೆಚ್ಚು ಆಕರ್ಷಕವಾಗಿದೆ. ಹಾಸನ ಜಿಲ್ಲೆಯಲ್ಲಿ ಇರುವ ಬೇಲೂರು, ಹಳೇಬೀಡು ಶಿಲ್ಪಕಲೆಗೆ ಖ್ಯಾತಿ ಪಡೆದಿವೆ. ಹೊಯ್ಸಳ ಅರಸರ ರಾಜಧಾನಿಯಾಗಿದ್ದ ದ್ವಾರಸಮುದ್ರವೇ ಈಗಿನ ಹಳೇಬೀಡು. ಯಗಚಿ ನದಿಯ ದಡದಲ್ಲಿರುವ ಬೇಲೂರು ಹಳೇಬೀಡಿಗೆ ಮುನ್ನ ಹೊಯ್ಸಳ ಅರಸರ ರಾಜಧಾನಿಯಾಗಿತ್ತು. ಈ ನಗರವನ್ನು ವೇಲಾಪುರಿ ಎಂದು ಕರೆಯಲಾಗಿತ್ತು. ಬೇಲೂರಿನ ಚನ್ನಕೇಶವ ದೇವಾಲಯ ತನ್ನ ವಿಶಿಷ್ಟ ಶಿಲ್ಪಕಲೆಯಿಂದ ಅಪರೂಪದ ದೇವಾಲಯವೆನಿಸಿದೆ. ಇದೇ ಜಿಲ್ಲೆಯ ಶ್ರವಣ ಬೆಳಗೊಳ ಜೈನರ ಧರ್ಮಕ್ಷೇತ್ರ. ವಿಂಧ್ಯಗಿರಿಯಲ್ಲಿರುವ 58.5 ಅಡಿ ಎತ್ತರದ ಬಾಹುಬಲಿ ಅಂದ್ರೆ ಗೊಮ್ಮಟ ಮೂರ್ತಿ ಹೆಚ್ಚು ಆಕರ್ಷಕ. 12 ವರ್ಷಗಳಿಗೊಮ್ಮೆ ಬಾಹುಬಲಿಗೆ ಮಹಾಮಸ್ತಕಾಭಿಷೇಕ ನಡೆಯುತ್ತದೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕೂಡಲ ಸಂಗಮ ಇಲ್ಲಿಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಬಾದಾಮಿ ಚಾಳುಕ್ಯ ಅರಸರ ರಾಜಧಾನಿಯಾಗಿತ್ತು. ಕೆಂಪು ಶಿಲೆಯ ಪರ್ವತಗಳಲ್ಲಿ ಕಡೆದಿರುವ ಗುಹಾಂತರ್ಗತ ದೇವಾಲಯಗಳು ಕಲಾ ವೈಭವದಿಂದ ಕೂಡಿವೆ. ಐಹೊಳೆ ಚಾಳುಕ್ಯ ಅರಸರ ಪ್ರಥಮ ರಾಜಧಾನಿಯಾಗಿತ್ತು. ಇಲ್ಲಿ ಸುಮಾರು 140 ಸಣ್ಣ ಪುಟ್ಟ ದೇವಾಲಯಗಳಿವೆ. ಭಾರತೀಯ ಶಿಲ್ಪಕಲೆ ಶೈಲಿಗೆ ತವರೂರೆಂದು ಕರೆಯುತ್ತಾರೆ. ಚಾಲುಕ್ಯ ಅರಸರ ಪಟ್ಟಾಭಿಷೇಕ ಪ್ರಶಸ್ತ ತಾಣವಾಗಿ ಪಟ್ಟದಕಲ್ಲು ಪ್ರಸಿದ್ಧ. ವಿಭಿನ್ನ ಬಗೆಯ ವಾಸ್ತು ವಿನ್ಯಾಸದ ಒಟ್ಟು 10 ದೇವಾಲಯಗಳಿವೆ. ಕೃಷ್ಣ ಮತ್ತು ಮಲಪ್ರಭಾ ನದಿಗಳು ಸಂಗಮ ಸ್ಥಳವೇ ಕೂಡಲ ಸಂಗಮ. ಇಲ್ಲಿಯ ಸಂಗಮೇಶ್ವರ ದೇವಾಲಯ ತುಂಬಾ ಪ್ರಸಿದ್ಧವಾದದ್ದು. 12ನೇ ಶತಮಾನದ ಭಕ್ತಿ ಬಸವಣ್ಣ ಐಕ್ಯಗೊಂಡ ಸ್ಥಳ ಇದು. ಗೊಮ್ಮಟಗಳ ಊರು ಬಿಜಾಪುರ ಆದಿಲ್ ಶಾಹಿ ದೊರೆಗಳ ರಾಜಧಾನಿಯಾಗಿತ್ತು. ಈ ಪಟ್ಟಣದಲ್ಲಿ 50ಕ್ಕೂ ಹೆಚ್ಚು ಮಸೀದಿಗಳು, 20ಕ್ಕಿಂತ ಹೆಚ್ಚಿನ ಸಮಾಧಿಗಳು ಇವೆ. ಇವೆಲ್ಲವೂ ಅತ್ಯುತ್ತಮ ವಾಸ್ತುಶಿಲ್ಪ ಸೌಂದರ್ಯದಿಂದ ಕೂಡಿವೆ. ಇಲ್ಲಿಯ ಗೋಳಗೊಮ್ಮಟ ಜಗತ್ ಪ್ರಸಿದ್ಧವಾದದ್ದು. ಇಲ್ಲಿಯ ಪಿಸುಮಾತಿನ ಗ್ಯಾಲರಿ ಶಿಲ್ಪಕಲಾ ಚಾತುರ್ಯಕ್ಕೆ ನಿದರ್ಶನವಾಗಿದೆ. ಇಬ್ರಾಹಿಂ ರೋಜಾ, ಬಾರಾ ಕಮಾನ್, ಜಮಾ ಮಸೀದ್ ಇನ್ನೂ ಹಲವು ಆಕರ್ಷಕ ಕೇಂದ್ರಗಳಾಗಿವೆ.
ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿ ಹಂಪಿ ತುಂಗಭದ್ರಾ ನದಿ ದಂಡೆಯಲ್ಲಿದ್ದು ಇದು ಪ್ರಾಚೀನ ಅದ್ಭುತ ಅವಶೇಷಗಳ ಊರಾಗಿದೆ. ಇಲ್ಲಿಯ ವಿರೂಪಾಕ್ಷ ದೇವಾಲಯ ಪೂಜೆಗೊಳ್ಳುತ್ತಿರುವ ಏಕೈಕ ದೇವಾಲಯವಾಗಿದೆ. ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಇಲ್ಲಿಯ ಒಂದೊಂದು ಕಲ್ಲಿನ ಕಟ್ಟಡಗಳು ಪ್ರತಿಬಿಂಬಿಸುತ್ತವೆ. ಒಡೆಯರ ಆಳ್ವಿಕೆಯ ಕೇಂದ್ರವಾಗಿದ್ದ ಮೈಸೂರು ಅರಮನೆಗಳ ಹಾಗೂ ಉದ್ಯಾನವನಗಳ ನಗರವೆಂದೇ ಪ್ರಸಿದ್ಧ. ಮೈಸೂರು ವಿವಿಧ ಧರ್ಮ, ವಿದ್ಯೆ ಸಂಸ್ಥೆಗಳಿಗೆ ಕೇಂದ್ರ ಸ್ಥಾನವಾಗಿದೆ. ವಿಜಯನಗರ ಅರಸರ ಕಾಲದಿಂದ ನಡೆದು ಬರುತ್ತಿರುವ ಇಲ್ಲಿಯ ದಸರಾ ಹಬ್ಬ ವಿಶ್ವವಿಖ್ಯಾತಿಯನ್ನು ಗಳಿಸಿಕೊಂಡಿದೆ. ಅರಮನೆಗೆ 97,000 ವಿದ್ಯುತ್ ಬಲ್ಬ್ಗಳನ್ನು ಅಳವಡಿಸಿದ್ದು ಬೆಳಕಿನಿಂದ ಭೂಮಿಯ ಮೇಲೆ ಮತ್ತೊಂದು ನಕ್ಷತ್ರ ಲೋಕವೇ ಸೃಷ್ಟಿಯಾದಂತೆ ಕಾಣುತ್ತದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಪರಿಶ್ರಮದಿಂದ ನಿರ್ಮಾಣಗೊಂಡಿರುವ ಕೃಷ್ಣರಾಜ ಸಾಗರ ಅಣೆಕಟ್ಟು ಹಾಗೂ ಬೃಂದಾವನ ಗಾರ್ಡನ್ ಜಗತ್ಪ್ರಸಿದ್ಧವಾದದ್ದು. ಶಿವಮೊಗ್ಗ ಜಿಲ್ಲೆಯ ಜೋಗ ಜಲಪಾತ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಎತ್ತರದಿಂದ ಧುಮ್ಮಿಕ್ಕುವ ಜಲಪಾತವಾಗಿದೆ. ರಾಜ, ರಾಣಿ, ರೋವರ್, ರಾಕೆಟ್ ಎಂಬ ಹೆಸರಿನಲ್ಲಿ 4 ಕವಲಾಗಿ 810 ಅಡಿ ಅಂದ್ರೆ 253 ಮೀಟರ್ ಆಳಕ್ಕೆ ಧುಮುಕುವ ಶರಾವತಿ ನದಿ ಪ್ರವಾಸಿಗರಿಗೆ ರೋಮಾಂಚನವನ್ನು ಉಂಟು ಮಾಡುತ್ತದೆ. ಮಂಡ್ಯ ಜಿಲ್ಲೆಯ ಶಿವನ ಸಮುದ್ರ ಜಲಪಾತ ರಾಜಧಾನಿ ಬೆಂಗಳೂರಿನಿಂದ 115 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಕಾವೇರಿ ನದಿ ಭರಚುಕ್ಕಿ ಗಗನಚುಕ್ಕಿಯಾಗಿದ್ದು 75 ಮೀಟರ್ ಕೆಳಕ್ಕೆ ಧುಮುಕುತ್ತದೆ. ಜಲಪಾತದ ಕೆಳಭಾಗದಲ್ಲಿ ಏಷ್ಯಾ ಖಂಡದಲ್ಲಿಯೇ ಮೊಟ್ಟ ಮೊದಲು ನಿರ್ಮಾಣಗೊಂಡ ಜಲವಿದ್ಯುತ್ ಉತ್ಪಾದನಾ ಘಟಕವಿದೆ. 1902ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕಲ್ಪನೆಯಲ್ಲಿ ಇದು ರೂಪುಗೊಂಡಿತು. ಮಂಗಳೂರು, ಮಡಿಕೇರಿ, ಉಡುಪಿ, ಚಿತ್ರದುರ್ಗ, ಬೀದರ್, ಗುಲ್ಬರ್ಗ, ಕೋಲಾರ, ಉತ್ತರ ಕನ್ನಡ, ಬೆಳಗಾಂ, ತುಮಕೂರು ಈ ಎಲ್ಲೆಡೆಯೂ ಪ್ರಾಕೃತಿಕ, ಐತಿಹಾಸಿಕ, ಸಾಂಸ್ಕೃತಿಕ ತಾಣಗಳಿದ್ದು ಆಕರ್ಷಣೆಯ ಕೇಂದ್ರಗಳಾಗಿವೆ. ಇದು ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ ವಿಷಯದ ಕುರಿತಾಗಿ ನನ್ನ ಸಂಕ್ಷಿಪ್ತ ವಿವರಣೆ. ದೇಶ ನೋಡು ಕೋಶ ಓದು, ದೇಶ ಸುತ್ತಿ ನೋಡು ಕೋಶ ಓದು ಎಂಬ ಗಾದೆ ಮಾತಿನಂತೆ ಮನುಷ್ಯನ ಜೀವನ ಕೇವಲ ಓದಿನಿಂದ ಮಾತ್ರ ಪರಿಪೂರ್ಣವಾಗುವುದಿಲ್ಲ.
ಕೇವಲ ಓದಿ ವಿಷಯಗಳನ್ನ, ಕೇವಲ ಓದಿ ಕೆಲವು ಪ್ರದೇಶಗಳ ಮಾಹಿತಿನ ತಿಳ್ಕೊಂಡಾಗ ಅದು ಪರಿಪೂರ್ಣವಾಗೋದಿಲ್ಲ. ಅನೇಕ ವೈವಿಧ್ಯಮಯವಾಗಿರುವಂತಹ ಕರ್ನಾಟಕದ ಹಲವಾರು ಸ್ಥಳಗಳಿಗೆ ಭೇಟಿ ನೀಡಿ ಪಡೆದುಕೊಳ್ಳುವಂತಹ ನೈಜ ಅನುಭವದಿಂದ ಮಾತ್ರ ಜೀವನ ಸಾರ್ಥಕವಾಗುತ್ತದೆ. ಹಾಗಾಗಿ ಎಲ್ಲ ಕರ್ನಾಟಕದ ಹಲವಾರು ಐತಿಹಾಸಿಕ, ಪ್ರೇಕ್ಷಣೀಯ, ಪ್ರಾಕೃತಿಕ ಸಂಪದ್ಭರಿತವಾಗಿರುವಂತಹ ಪ್ರದೇಶಗಳು ಏನಿದಾವೆ ಅಂದ್ರೆ ತಾಣಗಳು ಏನಿದಾವೆ ಅವುಗಳಿಗೆ ಒಮ್ಮೆಯಾದರೂ ಭೇಟಿ ಕೊಡುವಂತಹ ಅವಕಾಶವನ್ನ ಪಡೆದುಕೊಳ್ಳಿ, ಭೇಟಿ ಕೊಡೋದಕ್ಕೆ ಪ್ರಯತ್ನ ಪಡಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.